Hi friends, welcome back to my YouTube channel. ಇದು Rashmi's vlogs. ಇವತ್ತಿನ ದಿನ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಹೋಮ್ ರೆಮಿಡಿ ತೊಗೊಂಡು ಬಂದಿದ್ದೀನಿ. ಯಾವುದಕ್ಕೆ ಅಂತ ಹೇಳಂದರೆ, ಈಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲಿ, ಹಾಗೆ ಬ್ಯಾಕ್ ಪೇಯ್ನ್ ಆಗಲಿ, ಹಾಗೆ ಸೊಂಟ ನೋವು ಅಂತ ಹೇಳ್ಬಿಟ್ಟು ಬೆಳೀತಾ ಬೀಳ್ತಾ ಇರ್ತಾರೆ. ಎಲ್ಲಿ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಏನೇ ಟ್ಯಾಬ್ಲೆಟ್ ತೊಗೊಂಡ್ರೂ ಅದು ನಿಮಗೆ ಕಡಿಮೆ ಆಗ್ತಾನೆ ಇರಲ್ಲ. ಅದಕ್ಕೆ ಇವತ್ತೊಂದು ಹೋಮ್ ರೆಮಿಡಿ ಹೇಳೋಣ ಅಂತ ಹೇಳ್ಬಿಟ್ಟು ಹೋಮ್ ರೆಮಿಡಿ ಹೇಳಬೇಕಂತ ಇದ್ದೀನಿ. ಅದನ್ನು ಮಾಡಿನೇ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಬನ್ನಿ ನೋಡೋಣ. ಹಾಗೆ ನಾನೊಂದು ಜೀರಿಗೆ ಪುಡಿ ತೊಗೊತೀನಿ ಅಂತ ಹೇಳ್ಬಿಟ್ಟು ಓಡೋಗ್ಬೇಡಿ. ಅದು ಹಾಕಿದ್ಮೇಲೆ ಆಮೇಲೆ ಇನ್ನೊಂದು ಐಟಮ್ ಹಾಕೋದಿದೆ, ಅದು ಮೇಯ್ನ್. ಅದಕ್ಕೋಸ್ಕರ ಮತ್ತು ಇದೇನಪ್ಪ ಜೀರಿಗೆ ಕಷಾಯ ಮಾಡ್ತಾಯಿದ್ದಾಳ ಅಂತ ಹೇಳ್ಬಿಟ್ಟು ಅಂದ್ಕೊಳಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡ್ತೇನೆ, ವಿಡಿಯೋ ಫುಲ್ ನೋಡಿಬಿಡಿ, ಅವಾಗ ಗೊತ್ತಾಗುತ್ತೆ ನಾನು ಯಾವ ರೀತಿ ಹೋಮ್ ರೆಮಿಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಓಕೆನಾ ಫ್ರೆಂಡ್ಸ್, ಬನ್ನಿ ಮಾಡುವ. ಈಗ ಗ್ಯಾಸ್ಟ್ರಿಕ್ ಶುರುವಾದಾಗ ದೇಹದ ಯಾವುದಾದ್ರೂ ಒಂದು ಭಾಗದಲ್ಲಿ, ಒಂದು ಯಾವುದೋ ಒಂದು ಮೂಲೆಯಲ್ಲಿ, ಒಂದು ಪಾರ್ಟಲ್ಲಿ ಅದು ಸೇರಿಕೊಂಡಿದ್ದವಾಗ, ಅದು ಹೊರಗಡೆ ಹೋಗೋದಕ್ಕಾಗದೇ ಇದ್ದವಾಗ ನಮಗದು ನೋವು ಶುರುವಾಗೋದು. ಅದೇ ನೋವು ಬೆನ್ನು ಮತ್ತೆಲ್ಲರೆ ಸೊಂಟಕ್ಕೆಲ್ಲರೆ ಅಲ್ಲಿ ಆ ಪಾರ್ಟಲ್ಲೆಲ್ಲರ ಇದ್ದಿದ್ದಿದ್ರೆ ಅದೆಂಥ ನೋವು ಅಂದರೆ ಅದು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ನೋವು ಬರುತ್ತೆ. ಯಾಕಂದರೆ ಅದು ನಾನು ನೋವು ತಿಂದಿದ್ದೀನಿ. ಅದಕ್ಕೋಸ್ಕರ ಹೀಗೆ ಒಬ್ಬರು ಯಾರೊಬ್ಬರು ನನಗೆ ಹೀಗೆ ಹೇಳಿದರು, ನನಗೆ ಗೊತ್ತಿರೋರು ಹೇಳಿದ್ದು. ಆವಾಗ ಈ ರೀತಿಯಲ್ಲಿ ನೀವು ಮಾಡ್ಕೊಂಡು ಹೋಗಿ ನೋಡೋಣ, ಬ್ಯಾಕ್ ಪೇಯ್ನ್ ಗ್ಯಾಸ್ಟ್ರಿಕ್ ಎಲ್ಲರೂ ಕಮ್ಮಿ ಆಗ್ಬೋದು ನಿಮಗೆ ಅಂತ ಹಂಗೆ ಹೇಳಿದರು. ಅವರು ತೊಗೊತಿದ್ರಂತೆ, ಅವ್ರಿಗೆ ಕಮ್ಮಿ ಆಗಿದೆ ಅಂತೆ. ಹಾಗೆ ನಾನು ಕೂಡ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡಿದ್ದೆ. ಪರವಾಗಿಲ್ಲ, ಅಂದರೆ ದಿನ ತೊಗೊಳ್ಬೇಕು, ಕಮ್ಮಿ ಆಗೋ ತನಕ ತೊಗೊಳ್ಳಿ, ಮತ್ತೆಲ್ಲಾರ ಶುರು ಆಯ್ತಂದರೆ ಮತ್ತೆ ಅದನ್ನು ಮತ್ತೆ ಕಂಟಿನ್ಯೂ ಮಾಡಬೇಕಾಗತ್ತೆ. ಆ ರೀತಿಯಲ್ಲಿ ತೊಗೊಳ್ಳಿ, ಅದು ಪರ್ಮನೆಂಟಾಗಿ ಏನು ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳಲ್ಲ. ಹಾಗೆ ಸದ್ಯಕ್ಕೆ ಸೊಲ್ಯೂಷನ್ ಅಷ್ಟೇನೆ ಅದು. ಇದೇ ರೀತಿ ನೀವು ಮಾಡ್ಕೊಂಡೋದ್ರೆ ಸ್ವಲ್ಪ ದಿನದ ಮಟ್ಟಿಗೆ ಬ್ಯಾಕ್ ಪೇಯ್ನ್, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಯಾವುದೇ ರೀತಿಲಿ ಇರಲ್ಲ. ಅಂದರೆ ದಿನ ಕುಡಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಅದು ಒಳ್ಳೆಯದೇ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೂ ಇಲ್ಲ, ಏನೂ ಇಲ್ಲ, ಒಳ್ಳೆಯದಿದೆ ಅದು, ಆರೋಗ್ಯಕ್ಕೆ ಒಳ್ಳೆಯದೇ ಅದು. ದಿನಾನೂ ಕುಡಿಬೋದು. ಅದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಬನ್ನಿ ತೋರಿಸ್ಕೊಬರ್ತೀನಿ. ಹಾಗೆ ಮತ್ತೊಂದೇನೆಂದರೆ, ಇವಾಗ ನಾನು ಸ್ಟೀಲ್ ಪಾತ್ರೆಯಲ್ಲಿ ನಾನು ಅದು ಏನು ಹೋಮ್ ರೆಮಿಡಿ ಮಾಡಬೇಕಂತಿದ್ದೀನಿ, ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ತಾ ಇರೋದು. ಹಾಗೆಯೇ ನೀವು ಸ್ಟೀಲ್ ಪಾತ್ರೆ ಬಿಟ್ಬಿಟ್ಟು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಯಾವುದೇ ರೀತಿಯಲ್ಲಿ ಯೂಸ್ ಮಾಡಬಾರ್ದು. ಏನೇ ಆದ್ರೂ ಸ್ಟೀಲ್ ಪಾತ್ರೆಯಲ್ಲಿ ಯೂಸ್ ಮಾಡಿ, ಓಕೆನಾ? ಈಗ ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಗ್ಲಾಸ್ ನೀರು ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ.
ಒಂದು ಗ್ಲಾಸ್ ನೀರು ಹಾಕ್ಕೊಂಡಿರೋದು ಇವಾಗ. ಈ ಒಂದು ಸ್ಪೂನಲ್ಲಿ ಜೀರಿಗೆ ಪುಡಿ ಹಾಕ್ಕೊಳ್ಬೇಕು. ಚೆನ್ನಾಗಿ ಕುದಿಸ್ಕೊಳ್ಬೇಕು. ಯಾವ ರೀತಿ ಅಂದರೆ ನಿಮಗೆ ಒಂದು ಗ್ಲಾಸು ನೀರಿರೋದು ಅರ್ಧ ಗ್ಲಾಸಿಗೆ ಬರೋ ರೀತಿ ಕುದಿಸ್ಕೊಳ್ಬೇಕು. ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಜೀರಿಗೆ ಪುಡಿ. ಕುದೀತಾ ಇದೆ ಇವಾಗ. ಇದು ಕುದಿ ಏನಾಗಬೇಕು ಇವಾಗ ಚೆನ್ನಾಗಿ ಕುದ್ಬಿಟ್ಟು ಒಂದು ಗ್ಲಾಸ್ ನಾನು ನೀರು ಹಾಕಿರೋದು ಇವಾಗ ಅದು ಅರ್ಧ ಗ್ಲಾಸಿಗೆ ಬರಬೇಕು. ಆ ರೀತಿ ಕುದಿಸ್ಕೊಳ್ಬೇಕು ಚೆನ್ನಾಗಿ. ಇದು ಒಂದು ಗ್ಲಾಸ್ ಹಾಕಿದ್ದು ಇಲ್ಲೇ ಕಾಣುತ್ತೆ ನೋಡಿ, ಇಲ್ಲಿ ತನಕ ಇದ್ದಿದ್ದು ಅದೆಷ್ಟು ಕೆಳಗೆ ತನಕ ಹೋಗಿದೆ. ಅರ್ಧ ಗ್ಲಾಸ್ ಆಗಿದೆ ಇವಾಗ. ಇದನ್ನ ಇವಾಗ ಇಳಿಸ್ಕೊಳ್ಬೇಕು, ಬೇರೆ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಬೇಕು. ಇದನ್ನು ನಾನು ಸೋಸ್ಕೊತಿಲ್ಲ, ಹಾಗೇ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸಿಗೆ ಹಾಕೋತಾ ಇದ್ದೀನಿ. ಒಂದು ಗ್ಲಾಸಲ್ಲಿ ಇದೊಂದು ಗ್ಲಾಸ್ ನಾನು ಹಾಕೊಂಡಿದ್ದೀನಿ. ಒಂಚೂರು ಇದೆ, ಅದು ನನ್ನ ಮಗಳಿಗೆ ಒಂದು ಸ್ವಲ್ಪ ಇಡ್ತೀನಿ, ಅವಳು ಬಂದಾದ್ಮೇಲೆ ಕುಡೀಲಿ, ಒಳ್ಳೆಯದು. ಅದಕ್ಕೀಗ ಏನು ಏನನ್ನು ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಇವಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಬೇಕು ಇದಕ್ಕೆ. ಒಂದು ತುಪ್ಪ ಅಂದರೆ ಒಂದು ಸ್ಪೂನ್ ತುಪ್ಪ ಇದಕ್ಕೆ ಆ್ಯಡ್ ಮಾಡಿ ಕೊಡಬೇಕು. ನೀವು ಡೈಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು. ಒಂದು ಗ್ಲಾಸ್ ನೀರು ಇಟ್ಕೊಳೋದು, ಆದಮೇಲೆ ಒಂದು ಒಂದು ಸ್ಪೂನ್ ಜೀರಿಗೆ ಪುಡಿ ಅದಕ್ಕೆ ಆ್ಯಡ್ ಮಾಡಬೇಕು. ಆದಮೇಲೆ ಒಂದು ಗ್ಲಾಸ್ ನೀರು ಫುಲ್ ಹಾಕಿರ್ತೀವಲ್ಲ, ಆ ನೀರು ನಮಗೆ ಕುದಿಸ್ತಾ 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 ಜೀರಿಗೆ ಪುಡಿ ಹಾಕೊಂಡಾದ್ಮೇಲೆ ಕುದಿಸ್ತಾ ಕುದಿಸ್ತಾ ಅದು ಅರ್ಧ ಗ್ಲಾಸಿಗೆ ಬರಬೇಕು. ಅರ್ಧ ಗ್ಲಾಸ್ ತನಕ ಚೆನ್ನಾಗಿ ಕುದಿಸ್ಕೊಳ್ರಿ. ಕುದ್ದಾದಮೇಲೆ ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಹ್ಞೂ ಇದನ್ನು ಡೈಲಿ ನೀವು ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಆದಷ್ಟು ಬೇಗ ನಿಮಗೆ ಸಿಗುತ್ತೆ. ಒಂದಿನ ಕುಡ್ದು ಇನ್ನೊಂದಿನ ಕುಡಿದೇ ಇರಂಗೆಲ್ಲ ಮಾಡ್ಕೊಳ್ಬಾರ್ದು. ಡೈಲಿ ಕುಡಿದ್ರೆ ಮಾತ್ರ ನಿಮಗೆ ರಿಸಲ್ಟ್ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಸಿಗುತ್ತೆ. ನೋಡಿ, ನನಗೆ ಸಿಕ್ಕಿರೋದನ್ನು ನಾನು ನಿಮಗೆ ಹೇಳಿದ್ದೀನಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಟ್ರೈ ಮಾಡಿ ಫ್ರೆಂಡ್ಸ್, ಇದರಲ್ಲಿ ಒಳ್ಳೆ ರಿಸಲ್ಟ್ ಇದೆ, ನಿಮಗೆ ಗೊತ್ತಾಗುತ್ತೆ ಸ್ವಲ್ಪ ದಿನ ಆದಮೇಲೆ.
ನಾನು ಕುಡಿತಿದ್ದೀನಿ. ಹ್ಞೂ ನಿಜ ನನಗೆ ಕೆಲವ್ರಿಗೆ ನಂತರನೇ ಹೇಗೆಂದರೆ ಜೀರಿಗೆ ಪುಡಿ ಅಂದರೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಹೇಳಿದ್ದು ಸ್ಟಾರ್ಟಿಂಗಲ್ಲೇ ಜೀರಿಗೆ ಪುಡಿ ಅಂದ ಕೂಡ ಓ ಇದೇನು ಜೀರಿಗೆ ಕಷಾಯ ಮಾಡ್ತಿದ್ದಾಳು ಅಂತ ಹೇಳ್ಬಿಟ್ಟು ಓಡೋಗ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ದು. ಸ್ಕಿಪ್ ಮಾಡಿದೆ, ಫುಲ್ ವಿಡಿಯೋ ನೋಡಿ ಅಂತಲೂ ಅದಕ್ಕೆ ಹೇಳಿದ್ದು. ಡೈಲಿ ಒಂದು ಗ್ಲಾಸ್ ಈ ರೀತಿಯಲ್ಲಿ ಕುಡೀರಿ, ತುಂಬ ಒಳ್ಳೆಯದು. ನಿಜವಾಗ್ಲೂ ಜೀರಿಗೆ ಪುಡಿ ಎಷ್ಟು ಒಳ್ಳೆಯದು ಗೊತ್ತಾ? ಹಾಗೆಯೇ ನನ್ನ ಮಗಳಿಗೆ ಇದನ್ನು ಕೊಡ್ತೀನಿ ಅಂತ ಹೇಳಿದೆ. ಇದನ್ನು ನೀವು ಕೊಡೋದಿದ್ದರೆ ಐದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೊಡಿ. ಅವರಿಗೆ ಏನಕ್ಕೆ ಕೊಡೋದು ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದವಾಗ, ಅವಕ್ಕೇನು ಬ್ಯಾಕ್ ಪೇನ್ ಅಂತ ನಾನು ಹೇಳಲ್ಲ, ಅಂದರೆ ಗ್ಯಾಸ್ಟ್ರಿಕ್ ಇದ್ದಾವಾಗ ಮತ್ತು ಆಮೇಲೆ ನೆಕ್ಸ್ಟು ಮತ್ತು ಹೀಟ್ ಆಗಿರುತ್ತಲ್ವ ಮಕ್ಕಳಿಗೆಲ್ಲ, ಹೀಟ್ ಆದವಾಗ ಈ ರೀತಿಯಲ್ಲಿ ಒಂದು ರೆಸಿಪಿ ಮಾಡಿಬಿಟ್ಟು, ಅಂದರೆ ಈ ರೀತಿ ಹೋಮ್ ರೆಮಿಡಿ ಮಾಡಿಬಿಟ್ಟು ಮಕ್ಕಳಿಗೆ ಕುಡಿಸ್ರಿ. ಒಳ್ಳೆ ರೀತಿಯಲ್ಲಿ ಅದು ಏನಾಗಿರುತ್ತೆ ಹೊಟ್ಟೆಲಿ ಅಂದರೆ ಯಾವುದೇ ರೀತಿಯಲ್ಲಿ ಹೊಟ್ಟೆ ಉರಿ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮತ್ತು ಹೀಟ್ ಆಗಿದ್ದಿದ್ರೂ ಕ್ಯೂರ್ ಆಗುತ್ತೆ, ಮಕ್ಳಿಗೂ ಸರಿ ಹೋಗುತ್ತೆ. ಹಾಗೆ ದೊಡ್ಡವ್ರಿಗೆ ಮಾತ್ರ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಮಕ್ಳಿಗೆ ಕೊಡಲ್ಲ ಅಂತ ಏನಿಲ್ಲ, ಮಕ್ಕಳಿಗೂ ಚೆನ್ನಾಗಿ ಕೊಡುತ್ತೆ. ಕುಡೀರಿ ಅಷ್ಟೇ ನಾನು ಹೇಳೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು, ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.